ಪ್ರಿಪ್ರೇಷನ್ಸ್ ಎಲ್ಲ ನಡೀತಿದೆ ಲಡಾಖ್ಗೆ. ಸೊ ಟಾಪ್ ಬಾಕ್ಸ್ಗೆ ಸ್ಟಿಕ್ಕರಿಂಗ್ ನಡೀತಿದೆ. ನಮಗೆ ಸ್ಟಿಕ್ಕರಿಂಗ್ ಮಾಡಿಕೊಡ್ತಾ ಇರೋದು ಇವರೇ. ಪಾಪ ನಿನ್ನೆಯಿಂದ ನಮ್ಮ ಟಾರ್ಚರ್ನ ತಡ್ಕೊಂಡು ಮಾಡಿಕೊಡ್ತಾ ಇದ್ದಾರೆ. ನಮ್ಮ ಪ್ರಶಾಂತ್ ಬೈಕರ್ಸ್ ಪಬ್ಬಲ್ಲಿ ಒಳ್ಳೆ ಸ್ಟಿಕ್ಕರಿಂಗ್ ಮಾಡ್ತಾರೆ, ಇನ್ಕ್ಲೂಡಿಂಗ್ PPF ನಡೀತದೆ ಇಲ್ಲಿ. ಬಂದು ಯಾರನ್ನ ಹಾಕ್ಸ್ಬೇಕು ಅಂದ್ಕೊಂಡ್ರೆ ಖಂಡಿತವಾಗೂ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಮನೆಯಲ್ಲೆಲ್ಲ ಕಂಪ್ಲೀಟ್ ಪ್ಯಾಕಿಂಗು, ಎಲ್ಲಾರ್ದು ಒಂದೊಂದು ದಿಕ್ಕಲ್ಲಿ ಬಿದ್ದೈತೆ ನಮ್ಮಿಬ್ಬರದು. ಆದರೆ ಟೈಮ್ ನೋಡಿದ್ರೆ ಎಷ್ಟು, 11 ಗಂಟೆ ಆಯಿತು. 11 ಗಂಟೆಲಿ ಇನ್ನೂ ಪ್ಯಾಕಿಂಗ್ ನಡೀತಾನೇ ಇದೆ. ಅದನ್ನು ಹಾಕ್ತೀನ ಚಿಪಿ, ಏಯ್ ಚಿಪಿ, ಏಯ್ ತಿಂತಾರೆ ನೋಡು, ಅದೇನೋ ತಿಂದ. ಹಾಂ, ಹೆಲ್ಮೆಟ್ ಇಕ್ಕಿದ್ದೆ,
ನಾನು ಬಟ್ಟೆ ಇಟ್ಕೊಂತೀನಿ.
ಇಕ್ಕೋ.
ಇನ್ನೊಂದು ಎಲ್ಲ ಇವ್ರು ಇಟ್ಬಿಡ್ತೀನಿ. ಮಳೆ ಗಿಳೆ ಬಂದು ಬ್ಯಾಗ್ ನಿಂದ್ರು ಸೇಫ್ ಆಗಿರುತ್ತೆ.
ಅದೊಂದು ಐತಲ್ಲ ಇದ್ರದ್ದು ಮಿಲ್ಟ್ರಿ ಕಲರ್, ನಾನು ಅದ್ರಲ್ಲಿ ಚಪ್ಪಲಿ ಇಕ್ಕೊಂಡು ಅದನ್ನ ಬಟ್ಟೆಗಳು ಇಕ್ಕೊಳಕ್ಕೆ ಇಕ್ಕೊಂತೀನಿ.
ಪ್ಲಾಸ್ಟಿಕ್ ಕವರ್ಗಳು ಇಲ್ಲಿ ಅಲ್ಲ, ಇಲ್ಲಿ ಯೂಸ್ ಮಾಡ್ಬೇಕು ನಾವು.
ಅದು ಇದು ಅಲ್ಲ, ಅದು ಇದು ವಾಟರ್ ಪ್ರೂಫು.
ಇದಾ?
ಹಾಂ, ಮಿಲ್ಟ್ರಿದು.
ಇದಾ?
ಹಾಂ, ಅದರಲ್ಲಿ ಚಪ್ಪಲಿ ಇಕ್ಕಿ ಇವಾಗ ಇಕ್ಕಿರ್ತೀನಿ, ಆಮೇಲೆ ಬಟ್ಟೆಗಳು ಇಕ್ಕೊಂಬಿಡೋದು. ಟೈಮ್ 12:30 ಆಯಿತು. ಬೆಳಗ್ಗೆ 4 ಗಂಟೆಗೆ ಹೋಗ್ಬೇಕು. ಅಣ್ಣ ಇನ್ನೂ ರೆಡಿ ಮಾಡ್ತಾನೆ ಅವನೇ.
ಸ್ಪೂನ್.
ಇಲ್ಲಿ ನೋಡ್ರಿ, ಇದೆಲ್ಲ ಯಾವಾಗ ಎತ್ತಿಕೊಂಡು ಇನ್ಯಾವಾಗ ನಾವು ಹೋಗೋದು ಅಂದರೆ ಮಲ್ಗಂಗಿಲ್ಲ ಇವತ್ತು ಪಕ್ಕ. ಸುಮ್ಮನೆ ಕುತ್ಕೊಂಡು ಹಂಗೆ ಎದ್ದು ಹೋಗ್ಬೇಕು ತಿರ್ಗಾ. ನಾಳೆ ಬೇರೆ ಒಂದು 600 ಕಿಲೋಮೀಟ್ರು ಪ್ಲ್ಯಾನ್ ಇಟ್ಕೊಂಡಿದ್ದೀವಿ.
ಸ್ಪೂನ್ ಕೊಡು, ಸ್ಪೂನ್ ಕೊಡು.
600 ಕಿಲೋಮೀಟ್ರ್ ಹೋಗ್ಬೇಕಂದ್ರೆ ನಿದ್ದೆ ಮಾಡಲೇಬೇಕು. ಈಗಲೇ ಬಾಯಿ ತಿರುಗ್ತಾ ಇಲ್ಲ ಕರೆಕ್ಟಾಗಿ. ಬೆಳಗ್ಗೆ ಕೈ ಕಾಲು ತಿರುಗ್ತದ ಇಲ್ಲೋ ಗೊತ್ತಿಲ್ಲ, ನೋಡೋಣ. ಟೈಮು 1 ಗಂಟೆ. ಈಗ ಪ್ಯಾಕಿಂಗ್ ಆಗಿದೆ. ಇಷ್ಟು ಐಟಮು ಎತ್ತಿಕ್ಕಿದ್ದೀವಿ. ಇದೆಲ್ಲ ನೋಡಿದ್ರೆ ಗಾಡೀಲಿ ಹೋಗೋಕೆ ಇಕ್ಕಿದ್ದೀವೋ ಲಾರಿಲಿ ಹೋಗೋಕೆ ಇಕ್ಕಿದ್ದೀವೋ ಗೊತ್ತಿಲ್ಲ. ಇನ್ನೆರಡು ಅವರ್ ಮಲಗಿ ಎದ್ದು ಹೋಗ್ಬೇಕು.
ನಿದ್ದೆ ಬರ್ತೈತೆ, ಆದರೂ ನಿದ್ದೆ ಬರ್ತಾಯಿಲ್ಲ. ಬೆಳಗ್ಗೆ ಎದ್ದರೆ ನಮ್ಮಮ್ಮ ಪರ್ಕೆಲೇ ಹಾಕ್ತಾರೆ, ನಾವು ಇರಲ್ಲ, ಆದರೂ ಫೋನಲ್ಲೇ ಹಾಕ್ತಾರೆ. ಈ ಥರ ರೂಮ್ನ ಗಲೀಜು ಮಾಡಿ ಕೊಯ್ತಾ ಇದ್ದೀವಿ.
ಈ ಕಡೆ ಲಾಸ್ಟು.
ನೈಟು 1 ಗಂಟೆಯಲ್ಲಿ ಬೇಕು, ಯಾಕಂದರೆ ಇನ್ನು 21 ತಿಂಗಳು ಮನೆ ಕಡೆ ಇಲ್ಲ.
ಇವೆಲ್ಲ ಬೇಕಾ? ಹಂಗೆ
ಅದೆಲ್ಲೆಲ್ಲಿ ಡಸ್ಟಲ್ಲಿ ಓಡಾಡ್ತೀವೋ ಏನೋ. ಅದಕ್ಕೆ ಇದು ಮುಲ್ತಾನಿ ಮಟ್ಟಿ, ಮುಲ್ತಾನಿ ಮಟ್ಟಿ.
ಮುಲ್ತಾನಿ ಮಟ್ಟಿ ಮೆತ್ಕ.
ಅದು ಮಟ್ಟಿ ಅಂದರೆ ಮಣ್ಣು ಅಂತ, ಇನ್ನೇನಲ್ಲ, ಕೆಮಿಕಲ್ ಅಲ್ಲ ಇದು. ಹಾಕ್ಕೊಂಡು ಮಲ್ಕೊಂಡು ಸ್ವಲ್ಪ ಫ್ರೆಶ್ ಆಗಿ ಬೆಳಗ್ಗೆ ಹೆಂಗಿದ್ರು ನಿದ್ದೆ ಇರಲ್ಲ, ಫೇಸ್ ಆದರೂ ಫ್ರೆಶ್ ಆಗಿರಲಿ ಅಂತ ಹಚ್ಕೊತಾ ಇದ್ದೀನಿ. ಫೈನಲಾಗೆ ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ. ಟೈಮ್ ಆಲ್ಮೋಸ್ಟ್ 5:15. ಸೊ ನೋಡ್ಬೋದು, ಇದು ನನ್ನ ಗಾಡಿ, ಇದು ಮಿಸ್ಟರ್ ಸಾವರ್ ಗಾಡಿ. ಎಲ್ಲ ರೆಡಿ ಇದೆ ಪ್ಯಾಕ್ಡಾಗಿ. ಇನ್ನೇನು ಹೊರಡೋದು ಇಲ್ಲಿಂದ ನಾವು.
कितना लीटर का टैंक?
17.5. ಈಗ ಇಲ್ಲಿ ಪೆಟ್ರೋಲ್ ಹಾಕ್ಸಿ ಇಲ್ಲಿಂದ ನಾವು ನಮ್ಮ SK ಮತ್ತು ಉದಯ್ ಬ್ರೋನ ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಸೊ ಮಲ್ಲೇಶ್ವರಮಲ್ಲಿ ಪಾಯಿಂಟ್ ಹೇಳಿದ್ದಾರೆ, ಸೊ ಅಲ್ಲಿಗೆ ಹೋಗಿ ಅವ್ರನ್ನ ಮೀಟ್ ಮಾಡೋಣ. ನಮ್ಮ ಎಲೆಕ್ಟ್ರಾನ್ ಸಿಟಿ ನೋಡ್ಬೋದು, ಫುಲ್ಲು ಮಿಂಚ್ತಾ ಇದೆ. ಮದುವೆ ಹೆಣ್ಣಿನ ಥರ ಸಿಂಗಾರ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ನಿನ್ನೆ ತಾನೇ ನಮ್ಮ ಮೆಟ್ರೋ ಎಲೆಕ್ಟ್ರಾನ್ ಸಿಟಿ ಲಾಂಚ್ ಆಗಿದೆ. ಅಂದ್ರೆ ಸಿಲ್ಕ್ ಬೋರ್ಡು ಈ ಕಡೆ ಮತ್ತೆ ನಮ್ಮ ಬೊಮ್ಮಸಂದ್ರ ಗಂಟ ನಮ್ಮ ಮೆಟ್ರೋ ಲಾಂಚ್ ಆಗಿದೆ. ಎಲ್ಲಿದ್ದೀವಿ ಅಂದ್ರೆ ನಮ್ಮ ಸರ್ಕಲ್ ಮಾರಮ್ಮ ದೇವಸ್ಥಾನದ ಹತ್ರ ಇದ್ದೀವಿ, ಮಲ್ಲೇಶ್ವರಮ್ಮು. ಸೊ ಇಲ್ಲಿಂದ ನಮ್ಮ ರೈಡು ನಾವು ಸ್ಟಾರ್ಟ್ ಮಾಡ್ತೀವಿ ಟುವರ್ಡ್ಸ್ ಲಡಾಖ್. ಈಗ ತಾನೇ ಎದ್ದು ಬಂದಿದ್ದೀರ? ಇಲ್ಲಿ ಇಲ್ಲಿ ನೋಡಿ, ಫ್ರೆಶ್ ಆಗಿ ಬೆಳಗ್ಗೆ ಎದ್ದು ಬಂದವ್ರು ಈಗ ತಾನೇ ಇವರು. ಆಹಾ, ನೀವು ಮಾತ್ರ ಒಳ್ಳೆ ಸೆಕ್ಸಿ ಬಾಯ್ ಥರ ಬರ್ತೀರ ಬಿಡಿ. ಓಕೆ, ಎಲ್ಲ ದೇವಸ್ಥಾನದ ಹತ್ರ ಬಂದಿದ್ದೀವಿ ಈಗ. ನಮ್ಮ ಇದು ಫಸ್ಟ್ ಸ್ಟಿಕ್ಕರ್.
ಯಾರಿವನು? ಏಯ್,
ಖಾಲಿ ಪಲಾವ್ ಎಸ್ಕೆ.
ಹಂಗೆ ಹಾಕ್ಸ್ಬಿಡ್ಬೋದಾಗಿತ್ತೆ.
ಖಾಲಿ ಖಾಲಿ ಪಲಾವ್ ಎಸ್ಕೆ ಅಂತೆ.
ಬ್ರೋ ಬ್ರೋ ಬ್ರೋ, ನಿಮ್ಮ
ಏನಿಲ್ವಲ್ಲ ಅದಕ್ಕೆ.
ಇನ್ನೊಂದ್ ಸ್ವಲ್ಪ ಕೆಳಗೆ ಬ್ರೋ,
ಬ್ರೋ ನನ್ ಜಾಗ ಬ್ರೋ, ನಾನು ಹಾಕ್ಬೇಕಿತ್ತಿದು.
ಇನ್ನೊಂದ್ ಸ್ವಲ್ಪ ಕೆಳಗೆ. ಹಾ ಬಿಡಿ.
ಇಲ್ಲ ಹಾಕಿ ಬ್ರೋ, ನಾಲ್ಕು ಇಲ್ಲೊಂದು ಇಲ್ಲೊಂದು ಇಲ್ಲೊಂದು.
ನನಗೆ ಅದ್ರ ಮೇಲೆ.
Thank you, thank you
ಬಂದ್ಬಿಡಿ ನೀವು.
bro ಅವರು, ನಮ್ಮ ಮಧು ಬ್ರೋ ಅವರು ನಮ್ಮ ಲಡಾಖ್ಗೆ ಸ್ಟಿಕ್ಕರ್ಸು ಮತ್ತು ನಮ್ಮ ಟಾಪ್ ಬಾಕ್ಸ್ಗೆ ಪ್ರಿಂಟಿಂಗು ಎಲ್ಲ ಸ್ಪಾನ್ಸರ್ ಮಾಡಿದ್ದಾರೆ. Thank you so much bro. So ಲಡಾಖಿಂದ ಬರ್ತಾ ನಿಮ್ಗೇನಾದರೂ ಒಳ್ಳೆ ಗಿಫ್ಟ್ ತಗೊಬರ್ತೀವಿ ಖಂಡಿತ. ಹಾಂ, thank you bro. ಯಾಕಡೆ ಸರ್ ಹೋಗ್ತಾ ಇರೋದು?
ಸರ್ ಲಡಾಖ್.
ಹಾಂ,
ಲಡಾಖ್.
ಚಿಕ್ಕದಾಗಿ ಚಕ್ಕದಾಗಿ ಒಂದು ಟಿಫನ್ ಮಾಡ್ಕೋಣ ಅಂತ ಒಂದೊಳ್ಳೆ ಟಿಫನ್ ಸೆಂಟರ್ ಹತ್ರ ನಿಲ್ಸಿದ್ದೀವಿ. ಇವರೆಲ್ಲ ಆಟ ಆಡ್ತಾ ಇದ್ದಾರೆ. ಏನ್ ಬ್ರೋ ಮಾಡ್ತಾ ಇದ್ದೀರಾ? ಚೇಸಿಂಗ್ ಲಡಾಖ್ ಏನ್ ಮಾಡ್ತಾ ಇದ್ದೀರಾ? ಎಲ್ಲ ಒಂದೊಂದ್ ದಿಕ್ಕಲ್ಲಿ ಆಟ ಆಡ್ತಾವ್ರೆ ಇವರು. ಅಲ್ಲ, ಹೊಡಿಯೋಣ ಹೊಡಿಯೋಣ, ಹೆಂಗೋ ಹೊಡಿತೀವಿ ಹೋಗ್ತೀವಿ. ಈಗೆಲ್ಲ ಆಂಧ್ರದಲ್ಲಿ ಇದೀವಿ. ಅಪ್ಪು ಫೋಟೋ ಬೇರೆ ನೋಡಿದೆ ಯಾವ್ದೋ ಟೀ ಅಂಗಡಿಲಲ್ಲಿ ದೊಡ್ಡದಾಗ ಹಾಕಿದ್ರು.
ನಮ್ ಜೊತೆ ಇನ್ನೊಬ್ರು ಅಪ್ಪು ಇದ್ದಾರೆ ನೋಡ್ಕೊಳ್ಳಿ, ಇವ್ರೆ.
ಚೆನ್ನಾಗಿದೆ ರೈಡು ಒಂಥರ. ಅಂದ್ರೆ ಇದೇ ಫಸ್ಟ್ ರೈಡು ನಾನು ಇಷ್ಟು ಆರಾಮಾಗಿ ಸ್ಲೋ ಹೋಗ್ತಾ ಇರೋದು. 90 100 ಆರಾಮಾಗಿ ಹೋಗ್ತಾ ಇದೀನಿ. ಬೇರೆ ರೈಡಲ್ಲಿ ಆಗಿದ್ರೆ ಇಷ್ಟೊತ್ತಿಗೆ 100 140 150 ಹಂಗಿರೋದು ಗಾಡಿ.
ಟ್ರಾಫಿಕ್ ಪೊಲೀಸರು ಮೆಸೇಜ್ ಹಾಕಿದ್ರು.
ನಾನು ಒಬ್ಬನೇ ಆಗಿದ್ರೆ 150 ಮೇಲೆ ಹೋಗ್ತಾ ಇದ್ದೆ, ನಾಲ್ಕು ಜನ ಇದೀವಲ್ಲ
ಯಾಕೆ ಅಂತಂದ್ರೆ ಹೇಳ್ತೀನಿ ಕೇಳಿ, ರೀಸನ್ ಹೇಳ್ತೀನಿ ಕೇಳಿ. ನಾರ್ಮಲ್ ರೈಡು ಅಂತಂದ್ರೆ 2 ದಿನ ಹೋಗಿ ಬರೋದು, ಪೆಟ್ರೋಲ್ ಖರ್ಚಾಗೋದ್ರ ಬಗ್ಗೆ ಯೋಚನೆ ಇಲ್ಲ. ಇದು 7,500 ಕಿಲೋಮೀಟ್ರು ಲೆಕ್ಕಾಚಾರ ಹಾಕಿದ್ರೆ 25,000. ನಾವೇನಾದ್ರು 150 ಮಾಡಿದ್ರೆ 30,000 ಆಗ್ಬಿಡ್ತದೆ. ಅದಕ್ಕೆ ಬೇಡ, ಆರಾಮಾಗಿ ಹೋಗೋಣ, ಮೆತ್ತಗೆ ಹೋಗೋಣ. ಲಾಂಗ್ ರೈಡ್ ಇರೋದ್ರಿಂದ ಮೆತ್ತಗೆ ಹೋದ್ರೆ ಒಳ್ಳೇದು.
ಗುರು. 90ರಲ್ಲೇ ಹೋಯ್ತೀನಿ ನಾನು, 90ರಲ್ಲೇ ಹೋಗ್ತೀನಿ, ಅದಕ್ಕಿಂತ ಮೇಲೆ ಹೋಗಲ್ಲ.
ಆರಾಮಾಗಿ ಮೆತ್ತಗೆ ಹೋಗಿ, ಕೂಲಾಗಿ ಹೋಗಿ, ಮೈಲೇಜು ಮೈಂಟೈನು, ನಾವು maintain
A few moments later.
ಮಾಡಿ ಸ್ಟಾರ್ಟ್ ಮಾಡಿದ್ರಿ. ಬಟ್ ಆದರೆ ಕರೆಕ್ಟಾಗಿ ನನ್ನ ಗಾಡಿ ಪಂಚರ್ ಆಗಿದೆ.
Flashback.
ಬೇರೆ ರೈಡಲ್ಲಿ ಆಗಿದ್ರೆ ಇಷ್ಟೊತ್ತಿಗೆ 100 140 150 ಅಯ್ಯೋ ದೇವರೇ, ಅದಕ್ಕೆ ಈ ಟ್ಯೂಬ್ ಇರೋ ಟೈರ್ಗಳನ್ನ ಹಾಕ್ಸಿದ್ರೆ ಇದೇ ತೊಂದರೆ. ಈ ಟ್ಯೂಬ್ಲೆಸ್ ಹಾಕ್ಸಿದ್ರೆ ಇಷ್ಟೊಂದೆಲ್ಲ ತೊಂದರೆನೇ ಇರಲ್ಲ. ಸದ್ಯ ಪಂಚರ್ ಆಗಿದ್ದು ನೆಕ್ಸ್ಟ್ ಒಂದು 200 ಮೀಟರ್ಸ್ಗೆ ನಮಗೆ ಸಿಕ್ತು. ಅಪ್ಪಿ ತಪ್ಪಿ ಜಾಸ್ತಿ ಏನಾಗಿದ್ರೆ ಅಷ್ಟೆ. ಇದನ್ನ ಈ ಗಾಡಿನ ತಳ್ಳಕ್ಕಾಯ್ತು, ಇಲ್ಲಿ ಲಗೇಜ್ ಎಲ್ಲ ಇಲ್ಲಿ ಇಕ್ಕಿದೆ. ಅಪ್ಪಿ ತಪ್ಪಿ ಈ ಗಾಡಿನ ತಳ್ಳಕ್ಕಾದ್ರೂ ಆಯ್ತಾಯ್ತಾ, ದೇವರೇ ಬರಬೇಕಾಗಿತ್ತು. ಪಾಪ ನಮ್ಮ SK bro ಮಿಗ್ದವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇದಾರೆ ಅಲ್ಲಿ ತಲೆ ಕೆಡ್ಸ್ಕೊಂಡು. ನಾವು ಇವತ್ತು ಸಾಯಂಕಾಲ ಬೇರೆ ಹೈದ್ರಾಬಾದ್ಗೆ ಹೋಗ್ಬೇಕು. ನೋಡಿದ್ರೆ ಇದೆಲ್ಲ ಆಗ್ತಾ ಇದೆ. ನೋಡೋಣ ಹೈದ್ರಾಬಾದು ಹೇಗೆ ಎಷ್ಟೊತ್ತಿಗೆ ಹೋಗಿ ರೀಚ್ ಆಗ್ತೀವಿ ಅಂತ. ಬಟ್ ಎಷ್ಟೊತ್ತಾದ್ರೂ ಪರವಾಗಿಲ್ಲ, ಹೈದ್ರಾಬಾದ್ ಹೋಗಿ ಹೋಗ್ಬೇಕು. ನೋಡೋಣ ಏನಾಗಿದೆ, ಟೈರ್ ಏನಾಗಿದೆ ನೋಡೋಣ ಫಸ್ಟ್. ಸದ್ಯಕ್ಕೆ ನಮಗೆ ನನ್ನ ಟೈರು ಸೈಜು ಟ್ಯೂಬ್ ಅಂತೂ ಸಿಕ್ಕಿಲ್ಲ. 130 80 70 ನನ್ನ ಟೈರು. ಬಟ್ ಆದರೆ ಇಲ್ಲಿ ಎಲ್ಲ ಕಡೆ ಕಾಲ್ ಮಾಡಿ ಕೇಳಿ ನೋಡಿದ್ರಿ, ಅಕ್ಕಪಕ್ಕ ಇರೋ ಟೈರ್ ಶಾಪ್ಸಲ್ಲೆಲ್ಲ ಎಲ್ಲೂ ಸಹ ಈ ಸೈಜ್ ಇಲ್ಲ. ಆ್ಯಂಡ್ 120 90 70ನೂ ಸಿಗ್ತಾ ಇಲ್ಲ. ಈಗ 100 90 70 ಹಾಕಿಸ್ತಾ ಇದ್ದೀವಿ. ಇವ್ರು ಹೇಳ್ತಾ ಇದ್ದಾರೆ ಹೋಗಿ ಬರ್ತದೆ ಅಂತ. ಆ್ಯಂಡ್ ಟೈರ್ ಶಾಪ್ ಅವರು ಹೇಳಿದ್ದಾರೆ ಹೋಗಿ ಬರುತ್ತೆ ಅಂತ. ನೋಡಬೇಕು, ಎಲ್ಲನ ಹೈದ್ರಾಬಾದಲ್ಲಿ ಸಿಕ್ಕಿದ್ರೆ ರಿಪ್ಲೇಸ್ ಮಾಡಬೇಕು. ಶುಭ ಶಕುನ ಅಷ್ಟೆ. ಒಂದು ಕಡೆ ಟೈರ್ ಹಾಕೋ ಟೆನ್ಷನಲ್ಲಿದ್ದರೆ ನಮ್ಮ ಹುಡುಗರು ಆಟ ಆಡ್ತವ್ರೆ. ಇವ್ರು ನೋಡಿದ್ರೆ ತಲೆ ಮೇಲೆ ಹಾಕೊಂಡು ಕೂತವ್ರೆ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ತಿನ್ನೋ ಖುಷಿ ಇಲ್ಲ ಅವ್ರು ನೋಡಿ ಇವರು. ನಮಗೆ ನಮ್ಮ ಬಾಧೆ, ನಿಮಗೆ ನಿಮ್ಮಿದು. ಏನು ಬರೋದು, ಅಟ್ಲೀಸ್ಟ್ ಕೊಡಿ, ತಿಂದಾದ್ರು ಖುಷಿ ಪಡೋಣ. ಏ ಮನೇಲಿ ಮಾಡಿರೋದಾ? ಪ್ರೋಟೀನ್ ಪೌಡ್ರಾ? ಏನಾಗಿ ಮಾಡಿರೋದು ಇದು?
ಮದುವೆ ಗಂಡು ಬಾದಾಮಿ ಹಾಲು ಸ್ಪೆಷಲ್ ಪೌಡರ್ ಮಿಕ್ಸು.
ಚೆನ್ನಾಗಿದೆ. ಈ ನೋವಲ್ಲೂ ಒಂದು ಖುಷಿ.
ಮದುವೆ ಗಂಡು ಬಾದಾಮಿ ಹಾಲು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸ.
ಮದುವೆ ಗಂಡು ಬಾದಾಮಿ ಹಾಲು.
ನಾಗರಬಾವಿ.
ಬ್ರೋಗೆ.
ಒಂದು ಸಣ್ಣ ತಪ್ಪು ರೈಡ್ನ ನುಂಗಿತೆ, ಲೇಜಿನೆಸ್ 500 ರೂಪಾಯಿ ಫೈನು ಹಾಕಿತೆ.
ಅವನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಕರೆಕ್ಟಾಗಿ ಹೇಳ್ತಾ ಇದ್ದೀರಾ. ನಿಮ್ದು ಟ್ಯೂಬಾ ಟ್ಯೂಬ್ಲೆಸ್ಸಾ?
ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಇವಾಗ ತಾನೇ ಪಂಚರ್ ಆಯ್ತು. ಹೋಗೋಣ, ಇನ್ನೇನು ರೈಡ್ ಸ್ಟಾರ್ಟ್ ಮಾಡೋಣ ಅಂದ್ರೆ ಮಳೆ ಬರ್ತೈತೆ, ಅದು ಈ ರೇಂಜಿಗೆ ಬೀಳ್ತೈತೆ. ಯಾಕೋ ಲಡಾಖ್ಗೆ ಹೋಗಕ್ಕೆ ಯಾವುದು ನಮ್ಮನ್ನ ಬಿಡ್ತಾ ಇಲ್ಲ. ಬಟ್ ಆದ್ರೆ ನಾವು ಬಿಡಲ್ಲ, ಹೋಗೇ ಹೋಯ್ತೀವಿ, ನೋಡೇ ನೋಡ್ತೀವಿ.
SK ಇರೋರು ನಿಮ್ಗೇನ್ ಟೆನ್ಷನ್ ತಗೋಬೇಡಿ.
SK ಇರೋದಕ್ಕೆ ಇದೆಲ್ಲ ಟೆನ್ಷನ್ ಆಯ್ತಾ ಇರೋದು. ಸೊ ಇವತ್ತಿನ ರೈಡು ಕಂಪ್ಲೀಟ್ ಮುಕ್ತಾಯ ಆಗೋ ಹಂತಕ್ಕೆ ಬಂದಿದೆ. ಈಗ ನಾವು ಟೆಂಟ್ ಹಾಕೊತಾ ಇದ್ದೀವಿ. ಸೊ SK bro ಅಲ್ಲಿ ಟೆಂಟ್ ಹಾಕ್ತಾ ಇದ್ದಾರೆ, ಇನ್ನೆಲ್ಲ ಬಿಚ್ತಾ ಇದ್ದಾರೆ. ಒಂದು 3 ಟೆಂಟ್ಸ್ನ ಹಾಕ್ಕೊಂಡು ಬೆಳಗ್ಗೆ ಒಂದು 5 ಗಂಟೆ ಗಂಟ ಮಲಗಿ ತಿರ್ಗಾ ಎದ್ದು ನಮ್ಮ ರೈಡ್ನ ರೆಸ್ಯೂಮ್ ಮಾಡ್ತೀವಿ ಇಲ್ಲಿಂದ. ಇವತ್ತು ಅಂದ್ಕೊಂಡಿದ್ದು ಟಾರ್ಗೆಟ್ಟು ರೀಚ್ ಮಾಡೋಕ್ಕಾಗಿಲ್ಲ ಪ್ರಾಬ್ಲಮ್ಸಿಂದ. ಸೊ ಅದೆಲ್ಲ ರೈಡಲ್ಲಿ ಇದ್ದಿದ್ದು ಹಾಗೆ ಆಗುತ್ತೆ, ನಾವು ಅಂದ್ಕೊಂಡಾಗ ಏನೂ ಆಗಲ್ಲ, ಅಂದ್ಕೊಂಡಾಗ ಆಗ್ಬಿಟ್ರೆ ಚೆನ್ನಾಗಿರಲ್ಲ. ಸೊ ಈ ರೈಡಲ್ಲೂ ಸ್ವಲ್ಪ ಒಂದು 200 ಕಿಲೋಮೀಟರ್ಸ್ ನಾವು ರೀಚ್ ಮಾಡೋಕ್ಕಾಗಿಲ್ಲ. ಬಟ್ ನಾಳೆ 100% ಬೆಳಗ್ಗೆ ಬೇಗ ಎದ್ದು ಆ 200 ಕಿಲೋಮೀಟರ್ಸ್ನ ರೀಚ್ ಮಾಡಿ ನೆಕ್ಸ್ಟು ನಾವು ಅಲ್ಲಿಂದ ಮುಂದೆ ಹೋಗ್ತೀವಿ. ಸೊ ನಮ್ಮ ಉದಯ್ ಬ್ರೋ ಟೆಂಟ್ ಎತ್ತಿದ್ರು ಈಗ. ಈ ಕಡೆ ನಮ್ದೊಂದು ಟೆಂಟ್ ಬರ್ತಾ ಇದೆ.
ಎರಡು ಸಾಕು ಬಿಡಿ ಬ್ರೋ.
ಎರಡಾಗಲ್ಲ, ನಿಮ್ಮದು ಅವ್ರದ್ದು ಚಿಕ್ಕದು.
ಯಾರ್ದು?
ಈಗ ನಿದ್ದೆ ಬಂದ್ಬಿಟ್ಟಿದೆ, ಕಾಲುಗಳು ಗುಡು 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 ಅಂತ ಓಡಾಡ್ತಾ ಇದೆ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೇ ಅಯ್ಯೋ, ಕ್ಯಾಮ್ರಾನ ಮೂವ್ಮೆಂಟ್ ಮಾಡೋಕ್ಕಾಯ್ತಲ್ಲ ಅಷ್ಟು ಫಾಸ್ಟಾಗಿ. ನಾನು ಹೋಗಿ ಒಳಗೆ, ಅಲ್ಲೆಲ್ಲ ಟೆಂಟ್ ಹುಷಾರು ಬ್ರೋ, ಟೆಂಟ್ ನೋಡ್ಕೊಂಡು ಹೋಗಿ ಒಳಗೆ. ಹಾಂ, ನೀವು ಬ್ರೋ ಟೆಂಟ್ ಹಾಕ್ಬೇಕು ಬ್ರೋ ಫಸ್ಟ್, ಅದಕ್ಕೆ ನೀಟಾಗಿ ಮಲ್ಗಕ್ಕೆ. ಅಲ್ಲೇ ತಿರ್ಗಾ ಬಂದ್ರ ಆಚೆ ಯಾಕೆ ಬಂದ್ರೆ? ಹೋಗ್ರಿ ಮಲ್ಕೋಗ್ರಿ. ವಿಡಿಯೋದೊಳಗೆ ಒಂದು ವಿಡಿಯೋ. ಇವಪ್ಪ ಏನು ಮಾಡ್ತವ್ರೆ? ನಿದ್ದೆ ಮಾಡ್ತವ್ರ? ಎದ್ದವ್ರ? ಎದ್ದವ್ರೆ. ಓಕೆ, ಎಲ್ಲರಿಗೂ good night and bye bye. ನಾಳೆ ಸಿಗೋಣ.